Sudeepism, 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 Sudeepism.
ಎಲ್ಲರಿಗೂ ನಮಸ್ಕಾರ.
ಸರ್ಸು, ಪಾಪು ಹೆಸರು ಕೇಳಲ್ವಾ?
ಹಾಯ್ ಎಲ್ರಿಗೂ ನಮಸ್ತೆ, ಇದು filmibeat kannada, ನಾನು ತಸ್ಮಿಯಾ ಬೇಗಂ. ಎಷ್ಟೋ ಜನ ಸಿನಿಮಾ ಜಗತ್ತಿಗೆ ಹೊಸದಾಗಿ ಎಂಟ್ರಿ ಕೊಡ್ತಾ ಇದ್ದಾರೆ. ಸಿನಿಮಾ ಅಂದ್ರೆ ಎಂಟರ್ಟೈನ್ಮೆಂಟ್. ಈ ಒಂದು ಎಂಟರ್ಟೈನ್ಮೆಂಟ್ಗೆ ಬರೋದಕ್ಕೆ ತುಂಬಾ ಜನ ಕಷ್ಟಪಡ್ತಾರೆ, ಹರಸಾಹಸ ಪಡ್ತಾರೆ. ಒಂದ್ಸಲ ಈ ಫೀಲ್ಡ್ಗೆ ಎಂಟ್ರಿ ಕೊಟ್ಟ ಮೇಲೆ ಕೆಲವೊಬ್ರು ಮಾತ್ರ ಕ್ಲಿಕ್ ಆಗ್ತಾರೆ, ಇನ್ನು ಕೆಲವೊಬ್ರು ಎಷ್ಟೇ ಕಷ್ಟಪಟ್ಟರು ಆ ಒಂದು ಫೇಮ್ ಗೆಟ್ಟಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಈಗ ಸ್ಯಾಂಡಲ್ವುಡ್ ನಲ್ಲಿ ಒಂದಷ್ಟು ಜನ ನಟರು ಇದ್ದಾರೆ. kannada film industry ಅಂದಾಗ ಕೆಲವೇ ಕೆಲವು ಅಂದ್ರೆ ಒಂದು 6ರಿಂದ 7 ಜನರ ಹೆಸರು ಅಥವಾ ಮುಖ ಕಣ್ಮುಂದೆ ಕಾಣುತ್ತೆ. ಎಕ್ಸಾಂಪಲ್ ನಟ ದರ್ಶನ್ ಇರ್ಬೋದು, ಯಶ್, ಸುದೀಪ್, ಉಪೇಂದ್ರ, ಹಾಗೆ Rishab Shetty, Shivaraj Kumar, golden star Ganesh. So ಇವರೆಲ್ಲರ ಸಿನಿಮಾ ಹಿಸ್ಟ್ರಿ ನೋಡಕ್ ಹೋದ್ರೆ ಒಂದಷ್ಟು ಅದ್ಭುತ ಸಿನಿಮಾಗಳನ್ನ ಕೊಟ್ಟು ಜನರನ್ನ ಮನರಂಜಿಸಿ ಅಪಾರ ಸಂಖ್ಯೆಯ ಅಭಿಮಾನಿಗಳನ್ನ ಸಂಪಾದಿಸಿದ್ದಾರೆ. ಒಂದ್ ಟೈಮಲ್ಲಿ Star war ಕೂಡ ಇತ್ತು. ಆಯಾಯ ಸ್ಟಾರ್ಗಳ ಅಭಿಮಾನಿಗಳು ಪರಸ್ಪರ ಕಿತ್ತಾಡಿಕೊಂಡಿರೋದು ಇದೆ, ಜಗಳ ಮಾಡಿರೋದು ಇದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಪರಸ್ಪರ ಕೆಸರೆರಚಾಟ ನಡೀತಾನೆ ಇರುತ್ತೆ, ಹಾಗೆ ಈಗಲೂ ಕೂಡ ನಡೀತಾನೆ ಇದೆ. ಇನ್ನು ಸೋಷಿಯಲ್ ಮೀಡಿಯಾ ಪವರ್ ಎಷ್ಟರ ಮಟ್ಟಿಗೆ ಇದೆ ಅಂತ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ ಅಲ್ವಾ? ಸ್ಟಾರ್ಗಳ ಫ್ಯಾನ್ಸ್ಗಳು ಫ್ಯಾನ್ಸ್ ಪೇಜ್ಗಳನ್ನ ಕೂಡ ಓಪನ್ ಮಾಡಿದ್ದಾರೆ. ಆ ಫ್ಯಾನ್ಸ್ ಪೇಜ್ಗೆ ಒಂದಷ್ಟು ಜನ ಫಾಲೋವರ್ಸ್ಗಳು ಕೂಡ ಇದ್ದಾರೆ. ಇನ್ನು ನಟರ ಬರ್ತ್ಡೇ ಅಂತ ಬಂದಾಗ ಅವರ ಅಭಿಮಾನಿಗಳು ಸಮಾಜ ಸೇವೆಗಳನ್ನ ಮಾಡ್ತಾರೆ. ಬ್ಲಡ್ ಡೊನೇಟ್ ಮಾಡೋದಿರ್ಬೋದು, ಅನ್ನ ಹಾಕೋದಿರ್ಬೋದು, ಈ ತರ ಕೆಲಸಗಳಲ್ಲಿ ನಿರತರಾಗಿರ್ತಾರೆ. ಸೊ ನಾನು ಏನಕ್ಕೆ ಈ ಒಂದು ವಿಚಾರ ಮಾತನಾಡ್ತಿದ್ದೀನಿ ಅಂದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ಸ್ಟಾರ್ಗಳಿಗೆ ಎಷ್ಟು ಫಾಲೋವರ್ಸ್ ಇದ್ದಾರೆ ಅಂತ ಕ್ಯಾಲ್ಕುಲೇಟ್ ಮಾಡೋದಾದ್ರೆ ಒಂದಷ್ಟು ಡೀಟೇಲ್ಸ್ ನನ್ನ ಹತ್ರ ಇದೆ. ಅಂಡ್ ಈ ಮೂಲಕ ಯಾವ ಸ್ಟಾರ್ಗೆ ಹೆಚ್ಚು ಅಭಿಮಾನಿ ಇದ್ದಾರೆ ಅಂತ ನಾನು ಈ ವಿಡಿಯೋ ಮೂಲಕ ನಿಮ್ಮೆಲ್ಲರಿಗೂ ಕೂಡ ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ನಟ ಸುದೀಪ್ ಅವರು. ನಟ ಸುದೀಪ್ ಅವರ ಕ್ರೇಜ್ ಎಷ್ಟರ ಮಟ್ಟಿಗೆ ಇದೆ ಅಂತ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಯಾಕಂದ್ರೆ ನಟ ಸುದೀಪ್ ಅವರ ಸಿನಿಮಾ ಅಂದ್ರೆ ಅವರ ಆಕ್ಟಿಂಗಿಗೆ ಒಂದಷ್ಟು ಜನ ಫಾಲೋವರ್ಸ್ ಇದ್ರೆ, ಇನ್ನು ಸುದೀಪ್ ಅವರ ವ್ಯಕ್ತಿತ್ವಕ್ಕೆ ಒಂದಷ್ಟು ಜನ ಫಾಲೋವರ್ಸ್ ಇದ್ದಾರೆ. ಅದಾದ ನಂತರ ಅವರು ಬಿಗ್ ಬಾಸ್ ನಿರೂಪಣೆ ಕೂಡ ಮಾಡ್ತಾರೆ. ಸೊ ಈ ನಿರೂಪಣೆಗೆ ಕೂಡ ಒಂದಷ್ಟು ಜನ ಸ್ಪೆಷಲ್ ಆಡಿಯನ್ಸ್ ಇದ್ದಾರೆ. ಇದು ಕನ್ನಡದ ವಿಚಾರ ಆದ್ರೆ, ಇನ್ನು ಬೇರೆ ಭಾಷೆ ಅಂದ್ರೆ ನಟ ಸುದೀಪ್ ಅವರು ಕೇವಲ ಕನ್ನಡದಲ್ಲಿ ಮಾತ್ರ ಅಲ್ಲ, ಬೇರೆ ಭಾಷೆಗಳಲ್ಲಿ ಕೂಡ ಅಭಿನಯಿಸಿದ್ದಾರೆ. ಎಸ್ಪೆಷಲಿ ಅವರು ಮಾಡಿರುವಂತಹ ಈಗ ಚಿತ್ರದ ಅಭಿನಯಕ್ಕೆ ಮನಸೋತ ಜನರೇ ಇಲ್ಲ. ಸೊ ಇನ್ನು ಹಿಂದಿ ಭಾಷೆಯಲ್ಲಿ ಕೂಡ ಅವರು ಅಭಿನಯಿಸಿದ್ದಾರೆ, ತಮಿಳು ಭಾಷೆಯಲ್ಲಿ ಕೂಡ ಅವರು ಅಭಿನಯಿಸಿದ್ದಾರೆ. ಹಾಗಾಗಿ ಸುದೀಪ್ ಅವರು ಪ್ಯಾನ್ ಇಂಡಿಯಾ ಸ್ಟಾರ್. ಇನ್ಸ್ಟಾಗ್ರಾಮ್ ನಲ್ಲಿ ಇವರನ್ನ 25 ಲಕ್ಷ ಜನ ಫಾಲೋ ಮಾಡ್ತಾರೆ. ಅಂದ್ರೆ 2.5 ಮಿಲಿಯನ್ ಫಾಲೋವರ್ಸ್ ಇವರಿಗೆ ಇನ್ಸ್ಟಾಗ್ರಾಮ್ ನಲ್ಲಿ ಇದ್ದಾರೆ. ಇನ್ನು ಟ್ವಿಟರ್ ನಲ್ಲಿ ಇವರನ್ನ 29 ಲಕ್ಷ ಜನ ಫಾಲೋ ಮಾಡ್ತಿದ್ದಾರೆ. ಅಂದ್ರೆ 2.9 ಮಿಲಿಯನ್ ಫಾಲೋವರ್ಸ್ ಇವರಿಗೆ ಟ್ವಿಟರ್ ನಲ್ಲಿ ಇದ್ದಾರೆ.
ಇನ್ನು ನಟ ದರ್ಶನ್ ಅವರ ವಿಚಾರಕ್ಕೆ ಬರೋದಾದ್ರೆ, ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ಅವರನ್ನ ಸ್ಯಾಂಡಲ್ವುಡ್ ಸುಲ್ತಾನ್ ಅಂತಾನೆ ಕರೀತಾರೆ. ನಟ ದರ್ಶನ್ ಅವರು ಎಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡಿದಾರೋ, ಕೆಲವೊಂದು ಕಾಂಟ್ರವರ್ಸಿ ಅಂತ ಬಂದಾಗ ದರ್ಶನ್ ಅವರ ಹೆಸರು ಬರುತ್ತೆ. ಇವರ ಜೀವನದಲ್ಲಿ ರೇಣುಕಾ ಸ್ವಾಮಿ ಕೊಲೆ ಕೇಸ್ ತುಂಬಾ ದೊಡ್ಡ ಬ್ಲ್ಯಾಕ್ ಮಾರ್ಕ್ ಆಗಿದೆ ಅಂತಾನೆ ಹೇಳ್ಬಹುದು. ದರ್ಶನ್ ಅವರ ಯಾವುದೇ ನೆಗೆಟಿವ್ ಅಥವಾ ಕಾಂಟ್ರವರ್ಸಿಗಳು ಗ್ಲೋಬಲ್ ಲೆವೆಲ್ ಅಲ್ಲಿ ನ್ಯೂಸ್ ಆಗುತ್ತೆ. ಅಷ್ಟರ ಮಟ್ಟಿಗೆ ಕರ್ನಾಟಕದಲ್ಲಿ ದರ್ಶನ್ ಅವರ ಹವಾ ಇದೆ. ಇನ್ನು ನಮ್ಮ ಕನ್ನಡ ಜನರಿಗೆ ದರ್ಶನ್ ಅವರು ಯಾಕೆ ತುಂಬಾ ಇಷ್ಟ ಆಗ್ತಾರೆ ಅಂದ್ರೆ, ಇವರು ಕನ್ನಡ ಸಿನಿಮಾಗಳನ್ನ ಮಾತ್ರ ಮಾಡ್ತಾರೆ, ಬೇರೆ ಯಾವ ಇಂಡಸ್ಟ್ರಿಗೂ ಕೂಡ ಹೋಗೋದಿಲ್ಲ. ಈ ಒಂದು ಕಾರಣಕ್ಕೆ ದರ್ಶನ್ ರನ್ನ ನಮ್ಮ ಕರ್ನಾಟಕದ ಜನ ತುಂಬಾ ಇಷ್ಟಪಡ್ತಾರೆ. ಇಂತಹ ದರ್ಶನ್ ಅವರಿಗೆ ಇನ್ಸ್ಟಾಗ್ರಾಮ್ ನಲ್ಲಿ 23 ಲಕ್ಷ ಜನ ಅಭಿಮಾನಿಗಳು ಇದ್ದಾರೆ. ಇನ್ನು ಟ್ವಿಟ್ಟರ್ ನಲ್ಲಿ 1.2 ಮಿಲಿಯನ್ ಅಂದ್ರೆ 12 ಲಕ್ಷ ಜನ ಫಾಲೋ ಮಾಡ್ತಿದ್ದಾರೆ. ಇನ್ನು ಡಾಕ್ಟರ್ ಶಿವರಾಜ್ ಕುಮಾರ್, ಶಿವಣ್ಣ ಇನ್ಸ್ಟಾಗ್ರಾಮ್ ಇರ್ಬೋದು ಅಥವಾ ಟ್ವಿಟ್ಟರ್ ಇರ್ಬೋದು, ಹೀಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೇನು ಆಕ್ಟಿವ್ ಆಗಿ ಇರೋದಿಲ್ಲ. ಆದ್ರೂ ಶಿವಣ್ಣ ಅವರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಜನ ಫಾಲೋವರ್ಸ್ ಇದ್ದಾರೆ. ಎಂತಹ ಕಷ್ಟ ಇರ್ಲಿ, ಎಂತಹ ಸಂದರ್ಭ ಇರ್ಲಿ, ಶಿವಣ್ಣ ಮಾತ್ರ ಸಿನಿಮಾ ಮಾಡೋದನ್ನ ಬಿಡೋದಿಲ್ಲ. ಇವತ್ತಿಗೂ ಶಿವಣ್ಣ ಅಂತ ಬಂದಾಗ ಅವರ ಎನರ್ಜಿ ನೆನಪಾಗುತ್ತೆ, ಅವರ ಡಾನ್ಸ್ ನೆನಪಾಗುತ್ತೆ. ಬ್ಯಾಕ್ ಟು ಬ್ಯಾಕ್ ಕರ್ನಾಟಕದ ಜನರಿಗೆ ಸಿನಿಮಾನ ನೀಡ್ತಾನೆ ಬಂದಿದ್ದಾರೆ. ಈ ಕಾರಣಕ್ಕೆ ನಮ್ಮ ಕನ್ನಡಿಗರಿಗೆ ಶಿವಣ್ಣ ಅಂದ್ರೆ ಅಚ್ಚುಮೆಚ್ಚು. ಇಂಥ ಶಿವಣ್ಣಗೆ ಇನ್ಸ್ಟಾಗ್ರಾಮ್ ನಲ್ಲಿ 6,22,000 ಜನ ಫಾಲೋವರ್ಸ್ ಇದ್ದಾರೆ. ಹಾಗೆ ಟ್ವಿಟರ್ ನಲ್ಲಿ 2,57,000 ಜನ ಫಾಲೋ ಮಾಡ್ತಿದ್ದಾರೆ. ಇನ್ನು ರಿಷಬ್ ಶೆಟ್ಟಿ 2012 ತುಗ್ಲಕ್ ಸಿನಿಮಾದಿಂದ 2022ರಲ್ಲಿ ಮಾಡಿದಂತಹ ಕಾಂತಾರ ಸಿನಿಮಾ, ಅಂದ್ರೆ ಈ 10 ವರ್ಷ ಸಿಕ್ಕಾಪಟ್ಟೆ ಕಷ್ಟ ಬಂದಿದ್ರು. ಎಲ್ಲ ಕಷ್ಟಕ್ಕೂ ಕಾಂತಾರ ಸಿನಿಮಾ ಮೂಲಕ ಒಂದು ಪ್ರತಿಫಲ ಸಿಕ್ಕಿದೆ ಅಂತಾನೆ ಹೇಳ್ಬಹುದು. ಕಾಂತಾರ ಸಿನಿಮಾದಿಂದ ಇವರು ಪ್ಯಾನ್ ಇಂಡಿಯಾ ಸ್ಟಾರ್ ಆಗ್ತಾರೆ. ನಮ್ಮ ದೇಶದ ಎಲ್ಲ ಜನರು ಕೂಡ ಕಾಂತಾರ ಅಧ್ಯಾಯ 1 ಈ ಚಿತ್ರಕ್ಕೆ ಕಾಯ್ತಾ ಇದ್ದಾರೆ. ಕಾಂತಾರ ಸಿನಿಮಾ ಮಾಡಿದ ನಂತರ ನಟ ರಿಷಬ್ ಶೆಟ್ಟಿ ಅವರಿಗೆ ಅಭಿಮಾನಿಗಳ ಸಂಖ್ಯೆ ಹೆಚ್ಚಾಗುತ್ತೆ. ಸೊ ರಿಷಬ್ ಶೆಟ್ಟಿ ಅವರ ಇನ್ಸ್ಟಾ ಹಾಗೆ ಟ್ವಿಟ್ಟರ್ ರಿಪೋರ್ಟ್ ನೋಡೋದಾದ್ರೆ 11 ಲಕ್ಷ ಜನ ಇವರನ್ನ ಇನ್ಸ್ಟಾದಲ್ಲಿ ಫಾಲೋ ಮಾಡ್ತಾ ಇದ್ದಾರೆ. ಹಾಗೆ 5,58,000 ಜನ ಟ್ವಿಟ್ಟರ್ ನಲ್ಲಿ ಫಾಲೋ ಮಾಡ್ತಾ ಇದ್ದಾರೆ. ಇನ್ನು ನಟ ಉಪೇಂದ್ರ, ಉಪೇಂದ್ರ ಅಂದ್ರೇನೆ ಡಿಫ್ರೆಂಟ್ ಅಲ್ವಾ? ಇವರ ಯಾವುದೇ ಸಿನಿಮಾ ಇರಬಹುದು, ಸಿನಿಮಾದ ಹಾಡು ಇರಬಹುದು, ಅಥವಾ ಇವರು ಮಾಡುವಂತಹ ಅಥವಾ ಇವರು ಮಾತನಾಡುವಂತಹ ವಿಷಯ ಇರಬಹುದು, ಪ್ರತಿಯೊಂದರಲ್ಲೂ ಕೂಡ ಏನೋ ಒಂದಿರುತ್ತೆ. ಬೇರೆ ಬೇರೆ ಡಿಫ್ರೆಂಟ್ ಆಗಿರುವಂತಹ ವಿಚಾರಗಳನ್ನ ಜನರಿಗೆ ತಲುಪಿಸುವಂತಹ ಪ್ರಯತ್ನವನ್ನ ಮಾಡ್ತಾನೆ ಇರ್ತಾರೆ. ಇಂತಹ real star Upendra ಅವರಿಗೆ ರಿಯಲ್ ಆಗಿರುವಂತಹ ಅಪಾರ ಸಂಖ್ಯೆಯ ಅಭಿಮಾನಿಗಳು ಇದ್ದಾರೆ. ಇವರನ್ನ 9,31,000 ಜನ ಇನ್ಸ್ಟಾದಲ್ಲಿ ಫಾಲೋ ಮಾಡಿದ್ರೆ 12 ಲಕ್ಷ ಜನ ಟ್ವಿಟ್ಟರ್ನಲ್ಲಿ ಫಾಲೋ ಮಾಡ್ತಾ ಇದ್ದಾರೆ. ಇನ್ನು ನಟ golden Star Ganesh, ಗಣೇಶ್ ಅವರು ಕೂಡ ಅಷ್ಟೇ ಕನ್ನಡದಲ್ಲಿ ಒಂದಷ್ಟು ಅದ್ಭುತ ಚಿತ್ರಗಳನ್ನ ನೀಡಿದ್ದಾರೆ. ಅವರ ಮುಂಗಾರು ಮಳೆ ಇರಬಹುದು, ಚೆಲುವಿನ ಚಿತ್ತಾರ ಇರಬಹುದು, ಕೃಷ್ಣ, ಹೀಗೆ ಹಲವಾರು ಚಿತ್ರಗಳು ಇನ್ನೂ ನಮ್ಮ ಮನಸ್ಸಲ್ಲಿ ಹಾಗೆ ಅಚ್ಚಾಗಿದೆ. ಇನ್ನು ಇವರ ಸಿನಿಮಾ ಕಥೆ ಒಂದ್ ಕಡೆ ಆದ್ರೆ ಇವರ ಹಾಡುಗಳು ತುಂಬಾ ಸ್ಪೆಷಲ್ ಆಗಿರುತ್ತೆ. ಇವರ ಹಾಡಿಗಾಗಿ ಒಂದಷ್ಟು ಜನ ಫಾಲೋವರ್ಸ್ ಇದ್ದಾರೆ. ಇಂದಿಗೂ ಕೂಡ ಇವರ ಮೆಲೋಡಿ ಹಾಡುಗಳು ಲವ್ ಫೀಲಿಂಗ್ ಹಾಡುಗಳನ್ನ ಈ ಜನರೇಷನ್ನ ಮಕ್ಕಳು ಕೂಡ ಇಷ್ಟಪಡ್ತಾರೆ. ಹಾಡುಗಳಲ್ಲಿ ಅಂತಹ ಫೀಲ್ ಅನ್ನ ಗಣೇಶ್ ಅವರು ನಮ್ಗೆ ಕೊಟ್ಟಿದ್ದಾರೆ. ಹೀಗೆ ನಮ್ಮ ಕನ್ನಡದ golden Star Ganesh ಅವರಿಗೆ ಇನ್ಸ್ಟಾಗ್ರಾಮ್ ನಲ್ಲಿ 1 ಮಿಲಿಯನ್ ಫಾಲೋವರ್ಸ್ ಇದ್ದಾರೆ. ಇನ್ನು ಟ್ವಿಟರ್ ನಲ್ಲಿ 3,71,000 ಜನ ಫಾಲೋ ಮಾಡ್ತಾ ಇದ್ದಾರೆ. ಇನ್ನು last but not the least ನಟ rocking star Yash ಅವರು. ನಟ ಯಶ್ ಅವರು ಎಲ್ರಿಗೂ ಕೂಡ ಗೊತ್ತಿದೆ, because ಅವರು ಪ್ಯಾನ್ ಇಂಡಿಯಾ ಸ್ಟಾರ್. KGF ಚಿತ್ರ ಮಾಡೋವರೆಗೂ ನಟ ಯಶ್ ಅವರು ಬರೀ ಕರ್ನಾಟಕದವರಿಗೆ ಮಾತ್ರ ಗೊತ್ತಿತ್ತು. ಆದ್ರೆ ಆಫ್ಟರ್ KGF ಅವರು ನ್ಯಾಷನಲ್ ಸ್ಟಾರ್ ಆಗ್ತಾರೆ. ಒಂದ್ಸಲ ನಮ್ಮ ಕನ್ನಡ ಇಂಡಸ್ಟ್ರಿಯನ್ನ ಬೇರೆ ಲೆವೆಲ್ಗೆ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿದ್ರು. ಸೊ ಅವರು ಹೇಳಿದಂಗೆ ಮಾಡಿದ್ದಾರೆ ಕೂಡ. ನಟ ಯಶ್ ಅವರು ಮಾಡಿರುವಂತಹ KGF ಚಿತ್ರದಿಂದ ಎಲ್ಲ ಇಂಡಸ್ಟ್ರಿ ಕೂಡ ಒಮ್ಮೆ ನಮ್ಮ ಸ್ಯಾಂಡಲ್ವುಡ್ ಕಡೆ ತಿರುಗಿ ನೋಡುವಂತೆ ಮಾಡಿದೆ. ಇಂತಹ ನಟ ಯಶ್ಗೆ ಕೇವಲ ಕನ್ನಡದಲ್ಲಿ ಮಾತ್ರ ಅಲ್ಲ, ಬೇರೆ ಇಂಡಸ್ಟ್ರಿಯಲ್ಲೂ ಕೂಡ ಫ್ಯಾನ್ಸ್ ಇದ್ದಾರೆ. ಇನ್ಸ್ಟಾಗ್ರಾಮ್ನಲ್ಲಿ ನಟ ಯಶ್ ಅವರನ್ನ ಬರೋಬ್ಬರಿ 1,39,00,000 ಜನ ಫಾಲೋ ಮಾಡ್ತಾರೆ. ಅಂದ್ರೆ 13.9 ಮಿಲಿಯನ್ ಫಾಲೋವರ್ಸ್ ಇದ್ದಾರೆ. ಇನ್ನು ಟ್ವಿಟರ್ನಲ್ಲಿ 14 ಲಕ್ಷ ಜನ ಫಾಲೋ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಸೋಷಿಯಲ್ ಮೀಡಿಯಾ ಲೆಕ್ಕಾಚಾರ ಅಂತ ಬಂದಾಗ ನಟ ಯಶ್ ಅವರಿಗೆ ಹೈಯೆಸ್ಟ್ ಅಭಿಮಾನಿಗಳು ಇದ್ದಾರೆ. ನಾನ್ ಹೇಳಿರುವಂತಹ ಇಷ್ಟು ನಟರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚೇನು ಆಕ್ಟಿವ್ ಆಗಿ ಇರೋದಿಲ್ಲ. ಆದ್ರೂ ಅವರ ಸಿನಿಮಾ ಮೂಲಕ, ಅವರು ಮಾಡಿರುವಂತಹ ಒಳ್ಳೆ ಕೆಲಸಗಳ ಮೂಲಕ ಇಷ್ಟೊಂದು ಜನರನ್ನ ಸಂಪಾದಿಸಿದ್ದಾರೆ. ನಿಜವಾಗ್ಲೂ ಇದು ಸಣ್ಣ ವಿಚಾರ ಅಲ್ಲ. ನಾವೇನೋ ಬಾಯಿ ಮೂಲಕ ಹೇಳ್ಬಹುದು ಅವರಿಗೆ ಅಷ್ಟು ಫ್ಯಾನ್ಸ್ ಇದ್ದಾರೆ, ಇಷ್ಟು ಫ್ಯಾನ್ಸ್ ಇದ್ದಾರೆ ಅಂತ. ಆದ್ರೆ ಅಭಿಮಾನಿಗಳನ್ನ ಸಂಪಾದನೆ ಮಾಡೋದು ಸಿಕ್ಕಾಪಟ್ಟೆ ದೊಡ್ಡ ವಿಚಾರ. ಇವರ ಒಳ್ಳೆ ಕೆಲಸಗಳು ಮುಂದುವರಿತಾನೆ ಇರಲಿ, ಹಾಗೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಳ್ಳೊಳ್ಳೆ ಸಿನಿಮಾಗಳನ್ನ ನೀಡಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.